ಹಲೋ ಸ್ನೇಹಿತರೆ, ಮತ್ತೆ ಮರಳಿ ಸುಸ್ವಾಗತ ನಿಮ್ಮೆಲ್ಲರಿಗೂ ನೋಡಿ ಸ್ವಾಮಿ ನಾವಿರೋದು ಹೀಗೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು ಕರ್ನಾಟಕದ ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನಲ್ಲಿರುವಂಥ ಚುಂಚನಕಟ್ಟೆ ಅನ್ನುವಂಥ ಒಂದು ಗ್ರಾಮ. ಈ ಚುಂಚನಕಟ್ಟೆ ಅನ್ನೋದಕ್ಕೆ ಸ್ಥಳ ಪುರಾಣನೇ ತುಂಬ ಚೆನ್ನಾಗಿದೆ. ಇಲ್ಲಿ ಚುಂಚನಕಟ್ಟೆ ಶ್ರೀರಾಮ ತನ್ನ ವನವಾಸದ ಸಮಯದಲ್ಲಿ ಚುಂಚ ಮತ್ತು ಚುಂಚಿ ಅನ್ನುವಂಥ ಇಬ್ಬರು ಬುಡಕಟ್ಟು ದಂಪತಿಗಳ ಆತಿಥ್ಯವನ್ನು ಪಡಿತಾನೆ. ಹಾಗಾಗಿ ಅವರ ಹೆಸರನ್ನು ಈ ಸ್ಥಳಕ್ಕೆ ಇಡಲಾಗಿದೆ. ಬನ್ನಿ, ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಿದೆ, ಎಸ್ಪೆಷಲಿ ದನಗಳ ಜಾತ್ರೆ. ಹಾಗೆ ಇದು ಸಂಕ್ರಾಂತಿ ದಿನ ಇಲ್ಲಿ ರಥೋತ್ಸವ ಕೂಡ ನಡೀತು ಅಂತ ಚುಂಚನಕಟ್ಟೆಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಸ್ಥಳ ಪುರಾಣ ಹೇಗಿದೆ, ಚುಂಚನಕಟ್ಟೆಯಲ್ಲಿ ಏನೇನೆಲ್ಲ ನೋಡೋಕ್ಕಿದೆ, ಒಂದು ಜಲಪಾತ ಕೂಡ ಇದೆ. ಚುಂಚನಕಟ್ಟೆ ಜಲಪಾತೋತ್ಸವ ಅಂತ ಹೇಳಿ ವರ್ಷ ವರ್ಷ ಮಾಡ್ತಾರೆ. ಜಲಪಾತೋತ್ಸವ ನೋಡೋಣ. ಇವತ್ತು ಏನು ವಿಶೇಷ ಇದೆ, ದೇವಸ್ಥಾನ ಹೇಗಿದೆ, ಕೋದಂಡರಾಮ ದೇವಾಲಯ ಇದೆ, ಎಲ್ಲವನ್ನು ನೋಡೋಣ ಬನ್ನಿ. ನಾನಿವಾಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ಕೆಳಗಡೆ ಇಳಿದು ಫಸ್ಟು ಜಲಪಾತ ನೋಡಿಕೊಂಡು ಮತ್ತೆ ದೇವಸ್ಥಾನದೊಳಗೆ ಹೋಗೋಣ ಬನ್ನಿ. ನೋಡಿ, ತಾವೀಗ ನೋಡ್ತಾ ಇರೋವಂಥದ್ದೇ ನಮ್ಮ ಚುಂಚನಕಟ್ಟೆ ಜಲಪಾತ. ಸುಮಾರು ಒಂದು 10-15 20 ಮೀಟ್ರು ದೂರ ಎತ್ತರದಿಂದ ಹರಿಯುವಂಥ ನೀರು. ಆದರೆ ಇದರ ವಿಶೇಷತೆ ಏನಂದರೆ, ಇಲ್ಲಿ ಇಷ್ಟೊಂದು ಶಬ್ದ ಕೇಳಿಸುತ್ತೆ, ನಿಮಗೆ ಕೇಳಿಸ್ತಾ ಇದೆ ಅನ್ಕೋತೀನಿ, ಶಬ್ದ ಕೇಳಿಸುತ್ತಲ್ವಾ? ಈ ದೇವಾಲಯದ ಒಳಭಾಗದಲ್ಲಿ ಹೇಳ್ತೀನಿ, ಗರ್ಭಗುಡಿನಲ್ಲಿ ಇದರ ಸ್ವಲ್ಪನೇ ಸ್ವಲ್ಪ ಸೌಂಡ್ ಕೂಡ ಕೇಳಿಸಲ್ಲ. ಎಷ್ಟೇ ಜೋರಾಗಿ ಸೌಂಡ್ ನೀರು ಹರಿದ್ರೂ ಆ ಸೌಂಡ್ ಕೇಳಿಸಲ್ಲ. ಅದರದ್ದು ಐತಿಹಾಸಿಕ ಹಿನ್ನೆಲೆ ಏನು, ಅದರ ದಂತಕಥೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಎಷ್ಟು ಸಖತ್ತಾಗಿ ಹರಿತಾ ಇದೆಯಲ್ಲ ಜಲಪಾತ. ಇದರದ್ದು ಸೌಂದರ್ಯ ನೋಡೋದಕ್ಕೆ ಅಂತಲೇ ಇಲ್ಲಿ ವಾಚ್ ಟವರ್ ಕೂಡ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಕಡೆ ನೋಡಿ, ಈಗ ಬನ್ನಿ, ಇಲ್ಲಿ ವಾಚ್ ಟವರ್ ಇದೆ ಮುಂದೆ. ವಾಚ್ ಟವರ್ ಮೇಲಿಂದ ಹತ್ತಿ ಅಲ್ಲಿ ಹೇಗೆ ಕಾಣುತ್ತೆ ಅಂತಲೂ ಕೂಡ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ದೇವಸ್ಥಾನ ನೋಡಿ, ಇದ್ರ ಕರೆಕ್ಟಾಗಿ ಎಷ್ಟು ಒಂದು ಸುಂದರ ಪ್ರವಾಸಿ ಸ್ಥಳನ ಎಷ್ಟು ನೀಟಾಗಿ ಅಭಿವೃದ್ಧಿ ಮಾಡ್ಬೋದು ಅನ್ನೋದಕ್ಕೆ ಇದೇ ಉದಾಹರಣೆ. ನೀಟಾಗಿ ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿನ ಶಾಸಕರು. ಸ್ನೇಹಿತರೆ, ನಾವೀಗ ಫಸ್ಟು ಕೋದಂಡರಾಮನ ದರ್ಶನ ಮಾಡಿಕೊಂಡು ಮತ್ತೆ ಆಮೇಲೆ ವಾಚ್ ಟವರ್ ಹತ್ರ ಹೋಗೋಣ. ಇಲ್ಲಿ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ, ಇಲ್ಲಿ ಎದುರುಗಡೆನೇ ಹನುಮಾನ್ ವಿಗ್ರಹ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ ಮತ್ತೆ. ಇವಾಗ ಫಸ್ಟು ಮೊದಲಿಗೆ ಕೋದಂಡರಾಮ ಅಂತ ಏನು ಇಲ್ಲಿ ದೇವಾಲಯ ಇದೆ, ಇದರ ಒಳಭಾಗದಲ್ಲಿ ಹೋಗಿ ಅದರ ವೈಶಿಷ್ಟ್ಯತೆ ಏನು ಅಂತ ತಿಳ್ಕೊಳ್ಳೋಣ. ಈ ದೇವಾಲಯದ ಪ್ರಮುಖ ವೈಶಿಷ್ಟ್ಯತೆ ಅಂದರೆ, ನಾವು ಸಾಮಾನ್ಯವಾಗಿ ಏನು ನೋಡ್ತೀವಿ, ಶ್ರೀರಾಮನ ಏನು ಎಡಭಾಗದಲ್ಲಿ ಸೀತಾಮಾತೆ ಇರೋದನ್ನು ನೋಡ್ತೀವಿ. ಆದರೆ ಈ ದೇವಾಲಯದ ವೈಶಿಷ್ಟ್ಯತೆ ಏನಂತಂದರೆ, ಶ್ರೀರಾಮ ಅಜ್ಞಾತವಾಸ ಋಷಿಯನ್ನು ಭೇಟಿಯಾಗ್ತಾನೆ. ಆಗ ಅವನು ನಾರಾಯಣನ ಮೇಲೆ ಅವನಿಗಿರುವಂಥ ಭಕ್ತಿಯನ್ನು ಕಂಡು ಇವನು ಮೂಕವಿಸ್ಮೃತನಾಗಿ ಅವ್ರ ಕೋರಿಕೆ ಕೇಳಿದಾಗ, ನಾನು ನಿನ್ನ ಎಡಭಾಗದಲ್ಲಿ ಅಲ್ಲ ಬಲಭಾಗದಲ್ಲಿ ಸೀತಾಮಾತೆ ನಿಂತಿರೋವಂಥ ಒಂದು ಇದನ್ನು ನೋಡಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿದಾಗ ಇವನು ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾನೆ ಅನ್ನೋ ಒಂದು ಇದರಲ್ಲಿ ಇರುವಂಥ ಒಂದು ದಂತಕಥೆ. ಹಾಗೆ ಈ ದೇವಾಲಯದಲ್ಲಿ ಎರಡು ಹನುಮಾನ್ ವಿಗ್ರಹಗಳಿವೆ. ಇಲ್ಲಿ ಎದುರುಗಡೆ ಒಂದು, ಅಲ್ಲಿ ಮತ್ತೆ ಒಳಭಾಗದಲ್ಲಿ ಒಂದು, ಎರಡು ದೇವ ವಿಗ್ರಹಗಳಿವೆ. ಹಾಗೆಯೇ ಇನ್ನೊಂದು ವಿಶೇಷತೆ ಏನಂತಂದರೆ, ಇಲ್ಲಿ ಈ ಸ್ಥಳದಲ್ಲಿ ನಾನು ಹೇಳಿದ್ನಲ್ಲ, ಗರ್ಭಗುಡಿನಲ್ಲಿ ಆ ಹೊರಭಾಗದ ಸೌಂಡ್ ಕೇಳಿಸಲ್ಲ. ಯಾಕೆ ಕೇಳಿಸಲ್ಲ ಅಂತ ಅಂದರೆ, ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಹೆಂಡ್ತೀರು ಗಂಡಂದ್ರಿಗೆ ಯಾವಾಗಲೂ ಮನೇಲಿ ಮಾತಾಡ್ತಾ ಇರೋದೇ ಕೇಳಿಸ್ತಾ ಇರುತ್ತೆ, ವಟ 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 ಅಂತ ಇರ್ತಾರೆ. ಅದು ಕೂಡ ಸಾಮಾನ್ಯ ಜನ ಅಂದರೆ ಸಾಮಾನ್ಯ ಜನರ ರೂಪ ಎತ್ತಿದ್ದಂಥ ಶ್ರೀರಾಮ ಮತ್ತು ಸೀತಾಮಾತೆಯ ಸಂದರ್ಭದಲ್ಲೂ ನಡೆಯುತ್ತೆ. ಹಾಗೆಯೇ ಅವರು ಈ ಥರ ಮಾಡುವಾಗ ಮಾತಾಡುವಾಗ ಶ್ರೀರಾಮ ಶಾಪ ಕೊಟ್ಬಿಡ್ತಾನೆ, ನಾನು ಮಾತಾಡೋದು ಕೇಳಿಸ್ಬಾರ್ದು ಅಂತ. ಈ ಕಾವೇರಿ ಮಾತೆನೂ ಕೂಡ ಒಬ್ಳು ಹೆಣ್ಣಾಗಿರೋದ್ರಿಂದ ಅದು ಕೇಳಿಸಲ್ಲ. ಹಾಗಾಗಿ ಹೆಂಗಸರು ಧ್ವನಿ ನನಗೆ ಗರ್ಭಗುಡಿ ಕೇಳಿಸ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹೀಗೆ ಮಾಡಿದೆ, ಹೀಗಾಗಿದೆ ಅನ್ನೋದು ಒಂದು ಪ್ರತೀತಿ, ಒಂದು ದಂತಕತೆ. ಹಾಗೆಯೇ ಇಲ್ಲೊಂದು ವಿಶೇಷತೆ ಇದೆ, ಇಲ್ಲಿ ಕಾಯಿನನ್ನು ಅಂಟಿಸೋ ಒಂದು ಪದ್ಧತಿ ಇದೆ. ನೋಡೋಣ ಬನ್ನಿ. ಕಾಯಿನ್ ಅಂಟಿಸಿದ್ರೆ ಅವರ ಕೋರಿಕೆ ಈಡೇರೋದಾದರೆ ಕಾಯಿನ್ ಅಂಟ್ಕೊಳ್ಳುತ್ತಂತೆ. ಬನ್ನಿ ಅಂಟಿಸ್ತಾರೆ ನೋಡೋಣ ಕಾಯಿನ್. ಇವರು ಹಿಡ್ಕೊಂಡಿರೋಂಥ ಕಾಯಿನ್ ಅಂಟ್ಕೊಂಡ್ರೆ ಅದು ನಮ್ಮ ಕೋರಿಕೆ ಈಡೇರುತ್ತೆ, ನಮ್ಮ ಹರಕೆ ಈಡೇರುತ್ತೆ ಅನ್ನೋವಂಥ ಒಂದು ನಂಬಿಕೆ ಇದೆ. ಇಲ್ಲಿ ನೋಡಿ, ನಮ್ಮ ಮಾವ ಕೂಡ ಅಂಟಿಸ್ತಿದ್ದಾರೆ. ಏನು ಕೇಳ್ಕೊತಿದ್ದಾರೆ ಗೊತ್ತಿಲ್ಲ, ನೋಡೋಣ. ಅವರು ಮತ್ತೆ ಆಮೇಲೆ ಆ ಕಡೆ ಬಂದಮೇಲೆ ಹೇಳ್ತಾರೆ ಏನಕ್ಕೆ ಅಂಟಿಸ್ತಿದ್ದೆ ಅಂತ, ಆಮೇಲೆ ಕೇಳೋಣ ಬನ್ನಿ. ನಾನು ನಿಮಗೆ ದೇವಸ್ಥಾನ ತೋರಿಸ್ತೀನಿ, ದೇವಸ್ಥಾನದ ಆವರಣ ತೋರಿಸ್ತೀನಿ. ನಾನು ನಿಮಗೆ ಗರ್ಭಗುಡಿನಲ್ಲಿ ದೇವ್ರು ತೋರ್ಸೋಕ್ಕಾಗಿಲ್ಲ, ಯಾಕೆ ಅಂತ ಅಂದರೆ ಗರ್ಭಗುಡಿನಲ್ಲಿ ಕ್ಯಾಮ್ರಾ ಅಲೋ ಇಲ್ಲ. ಇವಾಗ ನಾನು ತೋರಿಸ್ತಾ ಇರೋದು ಕಲ್ಕಿ ಅವತಾರ ಮತ್ತು ಶ್ರೀರಾಮನ ವಿವಿಧ ಅವತಾರಗಳ ಫೋಟೋಗಳನ್ನು, ಚಿತ್ರಗಳನ್ನು, ಗೋಡೆ ಚಿತ್ರಗಳನ್ನು ಇಲ್ಲಿ ಮಾಡಿದ್ದಾರೆ. ನೋಡಿ, ಎಲ್ಲ ಅವತಾರಗಳನ್ನು ಇಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಶ್ರೀರಾಮನ ವಿವಿಧ ಅವತಾರಗಳು. ಭಾಳ ಸುಂದರವಾಗಿ ಆವಾಗನೇ ಮಾಡಿರೋ ಪೇಂಟ್ ಇದು, ಹಳೇ ಪೇಂಟು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ಕತ್ತ ಅದು? ನಮ್ಗಾರು ಟ್ರಾನ್ಸ್ಫರ್ ಆರು ಮಾಡ್ತಿದ್ರೆ. ಹ್ಞೂ, ಅಲ್ಲ, ನನಗೆ ಟ್ರಾನ್ಸ್ಫರ್ನೇ ಕೇಳ್ತಾ ಇಲ್ಲ ಇವರು.
Is over over. ಒಳ್ಳೆ ದೇವ ಇದು ಇಲ್ಲಿ.
ಮುಗಿದಿದೆ ಇವಾಗ ದರ್ಶನ. ಬನ್ನಿ ಹೊರಗಡೆ ಹೋಗೋಣ. ಇವಾಗ ಹೊರಗಡೆ ಬಂದಿದ್ದೀವಿ ದೇವಾಲಯದಿಂದ. ನಾನಿವಾಗ ನಿಮಗೆ ಒಂದು ಹನುಮಾನ್ ವಿಗ್ರಹ, ಒಂದು ವಿಶಿಷ್ಟವಾದ ವಿಗ್ರಹ, ಸುಮಾರು 2,500 ವರ್ಷಗಳಷ್ಟು ಹಳೆಯ ಬ್ಲ್ಯಾಕ್ ಕಲ್ಲು, ಅಂದರೆ ಕಪ್ಪು ಶಿಲೆಯಿಂದ ನಿರ್ಮಾಣವಾಗಿರುವಂಥ, ಅದು ನಮ್ಮ ರಾಮಲಲ್ಲಾ ವಿಗ್ರಹ ಏನಿದೆ, ನಮ್ಮ ಯಾವುದು ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹವನ್ನು ನಿರ್ಮಾಣ ಮಾಡಿದಂಥ ಅರುಣ್ ಯೋಗಿರಾಜ್ರವರು ಮಾಡಿರುವಂಥ ವಿಗ್ರಹ ಇದು.
ನಿಂತ್ಕೊಳ್ರ.
ಅದೇ ವಿಗ್ರಹದ ಮುಂದೆ ನಾನಿವಾಗ ಫೋಟೋ ತೆಗೆಸ್ಕೊಳಕ್ಕೆ ಬಂದಿದ್ದೀವಿ. ಇದೇ ಶಿಲೆಯಿಂದ ನಿರ್ಮಾಣವಾಗಿರುವಂಥದ್ದು ಹೊಯ್ಸಳ ಸ್ಟ್ಯಾಚ್ಯೂ ಒಂದು ಬೇಲೂರಿನಲ್ಲಿ ನೋಡಿದ್ದೀನಿ. ಈ ಕಪ್ಪು ಶಿಲೆಯಿಂದ ನಿರ್ಮಾಣವಾಗಿರುವಂಥದ್ದು ತುಂಬ ಪುರಾತನ ಮತ್ತು ಅಚ್ಚುಕಟ್ಟಾಗಿದೆ ನೋಡಿ. ಇದ್ರ ಕಲೆ, ಅವರ ಅರುಣ್ ಯೋಗಿರಾಜ್ ಅವರ ಕಲೆ ಎದ್ದು ಕಾಣಿಸುತ್ತೆ. ಏನು ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ ಹಾಗೇನೆ ಇನ್ನು ಮುಂದೆ ನೋಡಿ, ಇಲ್ಲಿ ಅದರ ಅಭಿಮುಖವಾಗಿ ಕರೆಕ್ಟಾಗಿ ದೇವಾಲಯಕ್ಕೆ ಅಭಿಮುಖವಾಗಿರುವಂಥದ್ದು. ಬನ್ನಿ ನಾವೀಗ ಕೆಳಗಡೆ ಮುಡಿ ತೆಗೆಯುವಂಥ ಸ್ಥಳಕ್ಕೆ ಹೋಗೋಣ. ಗಿಳಿಶಾಸ್ತ್ರ ಇದರಲ್ಲಿ ಇಲ್ಲ.
ಇದೇ ಜಾತ್ರೆಯಲ್ಲಿ ನಮ್ಮ ತಾತ ಒಂದ್ಸರಿ ಗಿಳಿಶಾಸ್ತ್ರ ಕೇಳಿತ್ತು ನಮಗೆ.
ಹಾಂ, ಏನಂತ ಹೇಳಿದ್ರು ಗಿಳಿಶಾಸ್ತ್ರದವರು?
ನನಗೆ ಬ್ಲ್ಯಾಕ್ ಬಟ್ಟೆ ಏನೋ ವೇರ್ ಇದು ಹಾಕ್ಬಾರ್ದು ಆ ಥರ.
ಹಾಂ, ಬ್ಲಾಕ್ ಬಟ್ಟೆ ಹಾಕ್ಬಾರ್ದು ಅಂತ. ಹಾಂ ಹಾಂ,
ಬ್ಲ್ಯಾಕ್ ಡೇಂಜರಸ್ ಅಂತ ಏನೋ ಹೇಳಿದ್ರು.
ಮುಡಿಕಟ್ಟೆ ಮತ್ತು ವಸ್ತ್ರ ಬದಲಾವಣೆ ಪ್ಲಾಟ್ಫಾರ್ಮ್ ಕೆಳಗೆ.
ಮುಡಿ ಕೊಡ್ತಾರೆ ಇಲ್ಲಿ.
ಹಾಂ, ಮುಡಿ ಕೊಡೋಕೆ ಅವಕಾಶ ಇದೆ.
ಹ್ಮ್.
ಇಲ್ಲಿ ಅರಳಿ ಕಟ್ಟೆ ಇದೆ, ಕೆಳಗಡೆ ಹೋಗೋಣ ನೋಡೋಣ ಮುಡಿಕಟ್ಟೆ ಎಲ್ಲಿದೆ ಅಂತ.
ಬನ್ನಿ ಬೇಗ.
ಎಷ್ಟು ದೂರನೇ ಅಂತ ಅನ್ಸುತ್ತೆ. Running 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 running.
ತುಂಬಾ ಬಿಸಿಲಿದೆ.
ಮೌರ್ಯನ್ ಅವ್ರ ಅಜ್ಜಿ ಎತ್ಕೊಂಡಿರೋದ್ರಿಂದ ನಮ್ಗೆ ಆರಾಮಾಗಿ ಹೋಗ್ಬೋದು. ನಾವಿಬ್ರು ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಸಂಜೆ ಟೈಮ್ ಬಂದ್ರೆ ಫುಲ್ ನೆರಳಲ್ಲಿ ಆರಾಮಾಗಿ ಓಡಾಡ್ಬಹುದು.
ಹಾಂ, ನೆರಳಲ್ಲಿ ಹೋಗ್ಬೋದು, ಬಟ್ ತುಂಬ ಕ್ರೌಡ್ ಜಾಸ್ತಿ ಇರುತ್ತೆ.
ಹ್ಮ್.
ಅಲ್ಲಿ ಮೇಲೆ ಜನ್ರೇಷನ್ ಸ್ಟೇಷನ್ ಇದೆಯಲ್ಲ ಆ ಕಡೆ, ಆ ಜನ್ರೇಷನ್ ಸ್ಟೇಷನಲ್ಲಿ ಯಾವಾಗ ಬೇಕಾದರೂ ನೀರು ಫ್ಲೋ ಆಗ್ಬೋದು.
ಹ್ಮ್. ಹಾ. ಹ್ಮ್.
ಹಾಗಾಗಿ ಇಲ್ಲಿ ಒಳಗಡೆ ಅಲೋ ಮಾಡ್ತಾಯಿಲ್ಲ, ನೀರು ಯಾವಾಗಲಾದರೂ ಜಾಸ್ತಿ ಆಗ್ಬೋದು ಅಂತ ಆ ಕಾರಣದಿಂದ. ಈ ಕಡೆ ಬಾ ಪ್ರೀತಿ, ಇದು ಕಾಲುವೆಗಳಿಂದ ಬರುತ್ತಲ್ಲ ಆ ನೀರು ಅನಿಸುತ್ತೆ.
ಹ್ಮ್.
ದನಗಳ ಜಾತ್ರೆ ನಡೀತಾ ಇದೆ, ತುಂಬ ದೊಡ್ಡದಾಗಿ ಕಟ್ಟಿದೆ ದನಗಳ ಜಾತ್ರೆ.
ಹಾ.
ಅಲ್ಲೊಂದು ಕ್ಲಿಪ್ ತೊಗೊಂಡು ಹೋಗೋಣ.
ಹ್ಮ್. ಎಷ್ಟು 15ಗೆ ತೇರು ಇಲ್ಲಿ.
15th, ಈ ಮಂತ್ 15th ರಥೋತ್ಸವ.
ಹಾ ಹಾ ಹೌದು.
ಅವತ್ತೇನು ಕಾಲಿಡೋಕ್ಕೂ ಆಗಲ್ಲ, ಒಳಗಡೆ ಕಾರ್ನೂ ಬಿಡಲ್ಲ ಅನಿಸುತ್ತೆ, ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ.
ಹಾ ಹಾ, ಬಿಡಲ್ಲ. ಹಾ, ಫುಲ್ ರಶ್ ಇರುತ್ತೆ.
ವೆಹಿಕಲ್ಗಳು, ಪರ್ಸ್ನಲ್ ವೆಹಿಕಲ್ ಒಳಗಡೆ ಯಾವುದು ಅಲೋ ಮಾಡಲ್ಲ.
ಹ್ಮ್. ಮಕ್ಳು ಆಟ ಆಡೋದಕ್ಕೆ ನೋಡಿ ಇಲ್ಲಿ.
ಹಾಂ, ಇರಲಿ ಬಸ್. ಇಲ್ಲಿ ಲೋಕಲ್ MLA Ravishankar ಅವರ ತಂದೆ, ರವಿಶಂಕರ್ ಅವರ ಅಪ್ಪ MLA. ಅಲ್ಲಿ ಮೇಲೆ ಇದೆಯಲ್ಲ, ಅಲ್ಲಿ ಜನ್ರೇಷನ್ ಇದೆ.
ಹಾ.
ಮೇಲೆ ಅಲ್ಲಿ ಕಂಬಗಳು ಕಾಣಿಸ್ತಿದೆಯಲ್ಲ, ಅಲ್ಲಿ ಜನ್ರೇಷನ್ ಸ್ಟೇಷನ್ ಇದೆ.
ಹ್ಮ್ ಹ್ಮ್
ಅಲ್ಲಿಂದ ನೀರಿನ ಫ್ಲೋ ಯಾವಾಗಲಾದ್ರೂ ಜಾಸ್ತಿ ಆಗ್ಬೋದು ಅಂತ ಹೇಳಿ ಇಲ್ಲಿ ಹೋಗೋಕೆ ಜಾಗ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಜಲಪಾತ ಅಂತ ಹೇಳಿ ಬೋರ್ಡ್ ಹಾಕಿದಾರಲ್ಲ, ಅಲ್ಲಿಂದ ಇಳ್ಕೊಂಡು ಹೋದ್ರೆ ಕೆಳಗೆ ಹೋಗ್ಬೋದು ಅಲ್ಲಿ ತನಕ.
ಹಾ.
ಬಟ್ ಆದರೆ ಹೋಗಕ್ಕೆ ಬಿಡಲ್ಲ ಅಷ್ಟೇ. ಅಲ್ಲಿ ವಾಚ್ ಟವರ್ ಇದೆಯಲ್ಲ, ವಾಚ್ ಟವರ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ಸಖತ್ತಾಗಿ ಕಾಣುತ್ತೆ.
ಹ್ಮ್.
ಪಕ್ಕದಲ್ಲಿ ದೇವಸ್ಥಾನ. ಇವನೇನು ಪದೇ ಪದೇ ವಾಟರ್ ಫಾಲ್ಸ್ ತೋರಿಸ್ತಾ ಇದ್ದಾನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಬನ್ನಿ ಟಾಪ್ ವ್ಯೂ ತೋರಿಸ್ತೀನಿ. ಇದು ಸಖತ್ ಖುಷಿ ಕೊಡುತ್ತೆ ನನಗೆ. ಅಲ್ಲಿ ಒಳಗಡೆ ಈ ನೇಚರ್ನ ನೋಡೋಕೆ ಖುಷಿ. ನಾನು ದೇವರು ಅಂದರೆ ನೇಚರ್ ಅಂತ ನಂಬಿರೋನು, ಹಾಗಾಗಿ ನನಗೆ ಇದು ಭಾಳ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನೇಚರ್ನ ಎಷ್ಟೊತ್ತು ನೋಡಿದ್ರೂ ಸಮಾಧಾನ ಆಗಲ್ಲ, ಅಷ್ಟೊಂದು ಸಖತ್ತಾಗಿದೆ ನೇಚರ್ ಇಲ್ಲಿ. ಒಂದು ಅರ್ಧ ದಿನ ಕಳೆದಿದ್ದೇ ಗೊತ್ತಾಗಲ್ಲ, ಬಂದು ಕುತ್ಕೊಳ್ಬೇಕು, ಇಲ್ಲಿ ಕುತ್ಕೊಂಡು ನೋಡ್ತಾ ಇರ್ಬೇಕನ್ಸುತ್ತೆ. ಆ ಸೌಂಡು, ಆ ರಿದಮ್, ವಾಟರ್ ಹರಿಯೋ ರಿದಮ್ ಇದೆಯಲ್ಲ, ಅದು ವರ್ಣಿಸೋಕ್ಕೆ ಹೇಳಕ್ಕೆ ಅಸಾಧ್ಯ. ಆ ಥರದ್ದು ಒಂದು ಇದನ್ನು ಕೊಡೋವಂಥದ್ದು ಜಾಗ ಇದು. ಹಾಗಾಗಿ ನಾವು ನಿಮಗೆ ಪದೇ ಪದೇ ಈ ಪ್ಲೇಸನ್ನು ತೋರಿಸ್ತಾ ಇರೋದು. ಬನ್ನಿ ಒಂದ್ಸಲ ಈ ಜಾಗಕ್ಕೆ ಬಂದು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಖುಷಿ ಕೊಡುತ್ತೆ ಮನಸ್ಸಿಗೆ ಅಂತ. ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಹಾಗಾಗಿ ಅಂಡರ್ ರೇಟೆಡ್ ಪ್ರೇಕ್ಷಣೀಯ ಸ್ಥಳಗಳು ಅಂದರೆ ಟೂರಿಸ್ಟ್ ಪ್ಲೇಸ್ಗಳು, ನಮ್ಮಲ್ಲೇ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ಬಿಟ್ಟು ದೂರ ದೂರ ಯಾವ್ಯಾವುದೋ ಹುಡ್ಕೊಂಡು ಹೋಗ್ತೀವಲ್ವಾ, ಅದಕ್ಕೆ ನಾನು ಪದೇ ಪದೇ ಸ್ಟ್ರೆಸ್ ಮಾಡಿ ಈ ಪ್ಲೇಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇರೋದು.
ದನಗಳು ತೊಗೊಂಡು ಹೋಗ್ಬೇಕು ಒಂದು ಕ್ಲಿಪ್. ದನಗಳ ಜಾತ್ರೆನೇ ಫೇಮಸ್ ಇಲ್ಲಿ. ಜನಗಳ ಜಾತ್ರೆಗಿಂತ ದನಗಳ ಜಾತ್ರೆನೇ ಇಂಪಾರ್ಟೆಂಟ್.
ದನಗಳನ್ನೇ ಕಟ್ಟೋದಿಲ್ಲಿ.
ಲೆಫ್ಟಿಂದ ಕೈ ಹಾಕೊಂಡು
ಅಲ್ಲಿ
ಕುರಿ ಖಾರ.
ಇಲ್ಲಿ ಮುಂದೆ ತಗೊಳ್ಳಿ, ದನಗಳು ಹೋಗ್ತಾ ಇರೋವು ನೋಡಲ್ಲಿ, ಎಲ್ಲ ತಗೊಂಡು ಹೋಗ್ತಾ ಇರೋವು, ಬಂದು ಇಳಿಸ್ತಾ ಇರೋವು ಸರ್ಕಲಲ್ಲಿ. ಅದಕ್ಕೆ ಎತ್ತಂದೇ ಮೂರ್ತಿ ಮಾಡಿ ಇಟ್ಟಿರೋದು ಇಲ್ಲಿ. ಸಖತ್ ದನಗಳು ಲಕ್ಷಾಂತರ ರೂಪಾಯಿ ಬಾಳುತ್ತೆ ಎಲ್ಲ, 1.5 ಲಕ್ಷ 2 ಲಕ್ಷ.
ಅದೇ.
ಜನ ನೀರು ಹಾಕ್ತಿದ್ದಾರೆ ಧೂಳು ಹೇಳುತ್ತೆ ಅಂತ ನೆಲಕ್ಕೆಲ್ಲ. ಹೆಂಗಿದಾವಲ್ಲ ಎತ್ತುಗಳಿವು, ಅಬ್ಬಬ್ಬಬ್ಬ. ಕೊಂಬು ನೋಡಿ ಅಲ್ಲಿ
ಯಾವೆಲ್ಲ 5 ಲಕ್ಷ 4 ಲಕ್ಷ ಆಯ್ತು.
4 ಲಕ್ಷ 5 ಲಕ್ಷ ಇರುತ್ತೆ. ಅಬ್ಬಬ್ಬ, ಸಗಣಿ ಮೇಲೆ ಮಲ್ಕೊಳಕಲ್ಲ.
ತುಪ್ಪ, ಬೆಣ್ಣೆ ಉಂಡೆ, ರವೆ.
ನೋಡಿ, ಇಲ್ಲಿ ಉದ್ದಕ್ಕೂ ರೈತರು ಅವರ ಕೃಷಿ ಬದುಕಿಗೆ ಸಂಬಂಧಪಟ್ಟಂಥ ಒನಕೆಗಳು, ಅದು ನೊಗ, ನೇಗ್ಲು, ಅರೆ ಗುದ್ಲಿ, ಹಾವು ಹಾಳು ಮೂಳು ಈ ಥರದ್ದು ಅವ್ರ ಜೀವನಕ್ಕೆ ಸಂಬಂಧಪಟ್ಟ ಚೌಟಿ ಕೋಲ್ಗಳು, ಹಗ್ಗಗಳು, ಮುಖವಾಡಗಳು, ಅದು ಹಸುಗೆ ಹಾಕೋವಂಥದ್ದು, ಕರುಗಳಿಗೆ, ಹೋರಿಗಳಿಗೆ ಹಾಕೋಂಥವು ಎಲ್ಲನೂ ಮಾರಾಟಕ್ಕಿಟ್ಟಿದ್ರು. ಟೋಟಲ್ ಇದು ರೈತರ ಜಾತ್ರೆ, ಒಂದು ಪಕ್ಕಾ ರೈತರ ಜಾತ್ರೆ ಅಂತ ಹೇಳ್ಬೋದು. ಆ ಲೆವೆಲ್ಗಿದೆ. ಸಖತ್ ಹೆವಿ ಟ್ರಾಫಿಕ್ ಇದೆ. ನಾವು ಇಲ್ಲಿ ಹೊಸಕೋಟೆಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಆದರೆ ಹೋಗೋಕ್ಕಾಗಲ್ಲ ಅನಿಸುತ್ತೆ. ಮೇ ಬಿ ಟ್ರಾಫಿಕ್ ಒಳಗೆ ಸಿಕ್ಕಾಕೊಂಡಿದ್ದೀನಿ, ತಿರುಗಿಸ್ಕೊಂಡು ವಾಪಸ್ ಹೊರಟ್ಬಿಡ್ತೀನಿ. ಅಷ್ಟರೊಳಗೆ ಮತ್ತೆ ನಿಮಗೆ ಒಂದು ಸಲ ಇಳಿದ್ಬಿಟ್ಟು, ಕಾರಿಂದ ಇಳಿದು ನಾನು ನಿಮಗೆ ದನಗಳ ಜಾತ್ರೆ ಒಂದು ಸಲ ತೋರಿಸ್ತೀನಿ. ಹಾಗೆ ನಿಮಗೆ ಬನ್ನಿ, ಮುಂದೆ ಇಳಿದ್ಬಿಟ್ಟು ತೋರಿಸ್ತೀನಿ. ನೋಡಿ ಏನು ಸಖತ್ತಾಗಿದ್ದಾವೆ ಎತ್ತುಗಳು. ಶಾಮಿಯಾನ ಯಾವ ಲೆವೆಲ್ಗೆ ಹಾಕೋ ನೋಡಿ, ನಾವು ಫಂಕ್ಷನ್ಗಳಿಗೂ ಹಾಕ್ಸಲ್ಲ ಈ ಲೆವೆಲ್ ಶಾಮಿಯಾನಗಳನ್ನ. ಹಾಂ, ಅಯ್ಯೋ ಅಯ್ಯೋ, ಹೋರಿಗಳಿಗೆ ಯಾವ ಲೆವೆಲ್ ಶಾಮಿಯಾನ ಹೊಡ್ಸಿದ್ದಾರೆ ನೋಡಿ ಸ್ನೇಹಿತರೆ, ಎಷ್ಟೊಂದು ದೊಡ್ಡದಾಗಿದೆ, ಇನ್ನೂ ಸಖತ್ ದೊಡ್ಡದಾಗಿದೆ. ನಾನು ಅಲ್ಲೆಲ್ಲ ಸುತ್ತಾಡೋಕ್ಕಾಗಿಲ್ಲ, ಸಮಯದ ಅಭಾವದಿಂದ ನಾನು ಹೊರಟ್ಬಿಟ್ಟಿದ್ದೀನಿ ಕೆಲಸ ಇರೋದ್ರಿಂದ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಮತ್ತಷ್ಟು ಸಾಕಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ಬರ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you, bye.